ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಈ ಒಂದು ಅವಧಿಯಲ್ಲಿ ಬಿ ಎ ವಿಭಾಗದ ಎಲ್ಲ ಸೆಮ್ಗಳಲ್ಲಿ, ಅಂದರೆ ವಿಶೇಷವಾಗಿ ಸೆಕೆಂಡ್ ಸೆಮ್ಮಲ್ಲಿ ಬರುವಂಥ ಅರ್ಥಶಾಸ್ತ್ರ ವಿಷಯದಲ್ಲಿ ಆರ್ಥಿಕ ಆವರ್ತಗಳು ಅಥವಾ ವ್ಯಾಪಾರದ ಚಕ್ರಗಳು ಈ ಒಂದು ಅಧ್ಯಾಯದ ಬಗ್ಗೆ ಚರ್ಚೆ ಮಾಡೋಣ. ಈ ಒಂದು ಪ್ರಶ್ನೆಯನ್ನ ಎಕ್ಸಾಮ್ ಒಳಗಡೆ, ಸೆಮ್ ಎಕ್ಸಾಮ್ ಒಳಗಡೆ ಐದು ಅಂಕ, ಹದಿನೈದು ಅಥವಾ ಹತ್ತು ಅಂಕದ ಪ್ರಶ್ನೆಗಳಾಗಿ ಈ ಪ್ರಶ್ನೆಯನ್ನ ಕೇಳಬಹುದು. ಆ ಒಂದು ದೃಷ್ಟಿಯನ್ನ ಇಟ್ಟುಕೊಂಡು ಆರ್ಥಿಕ ಆವರ್ತ ಅಂದ್ರೇನು, ಆರ್ಥಿಕ ಆವರ್ತದ ಪ್ರಮುಖವಾದಂತ ಹಂತಗಳು ಯಾವುವು, ಆ ಹಂತಗಳನ್ನ ಚರ್ಚೆ ಮಾಡುತ್ತಾ ಹೋಗುತ್ತೇನೆ. ಪೀಠಿಕೆ: ಆರ್ಥಿಕ ಆವರ್ತಗಳನ್ನ ಸಮಗ್ರ ಚಟುವಟಿಕೆಗಳಲ್ಲಿನ ಅಲೆಗಳ ಮಾದರಿಯ ಏರಿಳಿತಗಳೆಂದು ವ್ಯಾಖ್ಯಾನಿಸಬಹುದು. ಇಲ್ಲಿ ಸಮಗ್ರ ಚಟುವಟಿಕೆಗಳು ಎಂದರೆ ಉದ್ಯೋಗ, ಉತ್ಪಾದನೆ, ಆದಾಯ ಮತ್ತು ಹೂಡಿಕೆಗಳು ಮುಂತಾದ ಅಂಶಗಳನ್ನ ಒಳಗೊಂಡಿರುತ್ತದೆ. ಈ ಚಟುವಟಿಕೆಗಳಲ್ಲಿ ಕಂಡುಬರುವಂತ ಅಲೆಗಳ ಮಾದರಿಯ ಏರಿಳಿತಗಳನ್ನು ಆರ್ಥಿಕ ಆವರ್ತ, ಸ್ವಲ್ಪ ಮಿಸ್ಟೇಕ್ ಆಗಿದೆ ಗಮನಿಸಬೇಕಿಲ್ಲಿ, ಸ್ವಲ್ಪ ಕ್ಷಮೆ ಇರಲಿ, ಆರ್ಥಿಕ ಆವರ್ತ ಅಥವಾ ವ್ಯಾಪಾರದ ಚಕ್ರಗಳನ್ನು ನಾವೇನ್ ಮಾಡ್ತೀವಿ, ಕರೆಯಲಾಗ್ತದ. ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ ಆರ್ಥಿಕತೆಯಲ್ಲಿ ಉದ್ಯೋಗ, ಉತ್ಪಾದನೆ, ಆದಾಯ ಮತ್ತು ಹೂಡಿಕೆ ಏನು ಹಲವಾರು ಅಂಶಗಳು ಬರ್ತಾವಲ್ಲ, ಆ ಎಲ್ಲ ಅಂಶಗಳು ಅಂಶಗಳಲ್ಲಿ ಏರಿಳಿತಗಳು ಸಂಭವಿಸುವಂತ ಒಂದು ಸನ್ನಿವೇಶಕ್ಕೆ ನಾವ್ ಏನ್ ಕರಿತೀವಿ, ಆರ್ಥಿಕ ಆವರ್ತ ಅಥವಾ ವ್ಯಾಪಾರದ ಚಕ್ರ ಅಂತ ಕರಿತೀವಿ. ಹೆಂಗ್ ಏರಿಳಿತ ಉಂಟಾಗ್ತಾವ ಅಂತಂದ್ರ, ನೀವ್ ಯಾವ್ದಾದ್ರು ಒಂದು ಸಮುದ್ರಕ್ಕೆ ಭೇಟಿ ಕೊಟ್ಟಾಗ ಆ ಸಮುದ್ರದ ಅಲೆ ಇರ್ತಾವಲ್ಲ, ಕೆಳಗಡೆ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ ಸಂಭವಿಸ್ತಾವಲ್ಲ, ಆ ಸಮುದ್ರದ ಅಲೆಯಂತೆ ಆರ್ಥಿಕತೆ ಒಳಗ ಉದ್ಯೋಗ ಆಗ್ಬೋದು, ಉತ್ಪಾದನೆ ಆಗ್ಬೋದು, ಆದಾಯ ಆಗ್ಬೋದು, ಹೂಡಿಕೆ ಆಗ್ಬೋದು ಮುಂತಾದ ಅಂಶಗಳು ಏನಾಗ್ತಾವು, ನಿರಂತರವಾಗಿ ಹೆಚ್ಚಳವಾಗುವಂತ ಸನ್ನಿವೇಶ ಇರ್ತಾವ. ಅವೇನ್ ಏರಿಳಿತ ಉಂಟಾಗ್ತಾವಲ್ಲ, ಅದಕ್ಕ ನಾವ್ ಏನ್ ಕರಿತೀವಿ, ಆರ್ಥಿಕ ಆವರ್ತ ಅಂತ ಕರಿತೀವಿ. ಸಿಂಪಲ್ ಐತಿ, ಗಮನಿಸ್ಬೇಕು. ನಿಮಗೇನ್ ನೆನಪಾಗ್ಲಿಕ್ಕಂತಂದ್ರ ಸಮುದ್ರದ ಅಲೆ, ಆ ಸಮುದ್ರದ ಅಲೆಯನ್ನ ನೆನಪಿಟ್ಕೊಂಡು ಆ ಅಲೆಗಳು ಹೆಂಗ್ ಸಂಭವಿಸ್ತಾವಲ್ಲ, ಆ ಸಂಭವಿಸುವಂತ ತಕ್ಕಂತೆ ಅನುಗುಣವಾಗಿ ಆರ್ಥಿಕತೆಯಲ್ಲಿ ಏನಾದ್ರೂ ಏರುಪೇರು ಉಂಟಾತಂತಂದ್ರ ಅದಕ್ಕ ನಾವ್ ಏನ್ ಕರಿತೀವಿ, ಆರ್ಥಿಕ ಆವರ್ತ ಅಂತ ಕರಿತೀವಿ. ಸಿಂಪಲ್ ಐತಿ, ನೆನಪೊಳಗೆ ಇಟ್ಕೊಳ್ಳಿ. ಸೆಕೆಂಡ್ ಒನ್, ಈ ಮೀನಿಂಗ್ ಮತ್ತು ಪೀಠಿಕೆ ಆದ್ಮೇಲೆ ಆರ್ಥಿಕ ಆವರ್ತದ ಹಂತಗಳ ಬಗ್ಗೆ ನಾವ್ ಏನ್ ಮಾಡೋಣ, ಚರ್ಚೆ ಮಾಡೋಣ. ಯಾಕಂತಂದ್ರ ಎಕ್ಸಾಮ್ ಒಳಗೆ ಏನ್ ಮಾಡ್ತಂದ್ರ ಆರ್ಥಿಕ ಆವರ್ತ ಅಂದ್ರೇನು, ಆರ್ಥಿಕ ಆವರ್ತದ ಹಂತಗಳನ್ನ ಈ ವರ್ಷ ಅಂತೇಳಿ ಎಕ್ಸಾಮ್ ಒಳಗೆ ಕೇಳ್ತಾರೆ. ಹಂತಗಳು: ಆರ್ಥಿಕ ಆವರ್ತವು ಹಲವಾರು ಹಂತಗಳನ್ನ ಹಾದು ಹೋಗುತ್ತದೆ. ಈ ಹಂತಗಳನ್ನು ಏನ ಹಂತಗಳದಾವಲ್ಲ, ಆ ಹಂತೊಳಗ ಪ್ರಮುಖವಾಗಿ ಮೇಲಿನ ಹಂತ ಮತ್ತು ಕೆಳಗಿನ ಹಂತ ಅಂತೇಳಿ ನಾವ್ ಏನ್ ಮಾಡ್ಬೋದು, ಎರಡು ಭಾಗವಾಗಿ ವಿಂಗಡಿಸಬಹುದು. ಮೇಲಿನ ಹಂತವನ್ನ ಏರಿಕೆ ಹಂತ ಎಂದು ಮತ್ತು ಕೆಳಗಿನ ಹಂತವನ್ನ ಇಳಿಕೆಯ ಹಂತ ಏನ್ ಅಂತೇಳಿ ನಾವೇನ್ ಮಾಡ್ತೀವಿ, ಕರೆಯಲಾಗ್ತದ. ಏನೋ ಪ್ರಮುಖವಾಗಿ ಎರಡು ಹಂತ ಬರ್ತಾವ, ಒಂದು ಮೇಲಿನ ಹಂತ, ಇನ್ನೊಂದು ಕೆಳಗಿನ ಹಂತ. ಮೇಲಿನ ಹಂತವನ್ನ ನಾವೇನ್ ಕರಿತೀವಿ, ಏರಿಕೆ ಹಂತ ಅಂತೇಳಿ, ಕೆಳಗಿನ ಹಂತವನ್ನ ಇಳಿಕೆ ಹಂತ ಅಂತ ಕರಿತೀವಿ. ಗಮನಿಸ್ಬೇಕು. ಇದಾದ್ಮೇಲೆ ಆರ್ಥಿಕ ಆವರ್ತಗಳಲ್ಲಿ ಅಥವಾ ವ್ಯಾಪಾರದ ಚಕ್ರದಲ್ಲಿ ಪ್ರಮುಖವಾಗಿ ಐದು ಹಂತಗಳು ಕಂಡು ಬರ್ತಾವ. ಎಷ್ಟು? ಐದು ಹಂತಗಳು ಕಂಡು ಬರ್ತಾವು. ಆ ಐದು ಹಂತಗಳು ಯಾವುವು ಎಂಬುದನ್ನ ಇಲ್ಲಿ ನಾವೇನ್ ಮಾಡೋಣ, ಒಂದೊಂದಾಗಿ ಒಂದೊಂದಾಗಿ ಚರ್ಚೆ ಮಾಡುತ್ತಾ ಹೋಗೋಣ. ಒಂದು, ಆರ್ಥಿಕ ಮುಗ್ಗಟ್ಟು. ಎರಡು, ಚೇತರಿಕೆ. ಮೂರು, ಸಮೃದ್ಧಿ. ನಾಲ್ಕು, ಉತ್ಕರ್ಷ. ಐದು, ಹಿಂಜರಿತ. ಎಷ್ಟು ಬರ್ತಾವ ಹಂತಗಳು? ಐದು ಬರ್ತಾವ. ಒಂದು ಆರ್ಥಿಕ ಮುಗ್ಗಟ್ಟು, ಚೇತರಿಕೆ, ಸಮೃದ್ಧಿ, ಇನ್ನೊಂದು ಯಾವುದು? ಉತ್ಕರ್ಷ ಮತ್ತು ಹಿಂಜರಿತ. ಈ ಐದು ಹಂತಗಳ ಬಗ್ಗೆ ಈಗ ನಾವೇನ್ ಮಾಡೋಣ, ಒಂದೊಂದಾಗಿ ಚರ್ಚೆ ಮಾಡುತ್ತಾ ಹೋಗೋಣ. ಈ ಐದು ಹಂತಗಳನ್ನ ನಾವೇನ್ ಮಾಡ್ಬೋದು, ಒಂದು ರೇಖಾಚಿತ್ರದ ಸಹಾಯದ ಮೂಲಕ ತಿಳಿದುಕೊಳ್ಳಬಹುದು. ರೇಖಾಚಿತ್ರ ಗಮನಿಸಲಿ. ಓ ಎಕ್ಸ್ ಅಕ್ಷದಲ್ಲಿ ಕಾಲಾವಧಿಯನ್ನು ಬಿಂಬಿಸಲಾಗಿದೆ. ಓ ವೈ ಅಕ್ಷದಲ್ಲಿ ಆರ್ಥಿಕ ಚಟುವಟಿಕೆಗಳ ಮಟ್ಟವನ್ನ ನಾವು ಕಾಣಬಹುದು. ಎಫ್ ಮತ್ತು ಇ ರೇಖೆ, ಆ ಎಫ್ ಮತ್ತು ಇ ರೇಖೆಯಲ್ಲಿ ಒಂದು ರೇಖೆ ಹಾದು ಹೋಗಿದೆ, ಗಮನಿಸ್ಬೇಕು ನೀವಿಲ್ಲಿ. ಪ್ರಾರಂಭದಲ್ಲಿ ಮೇಲ್ಗಡೆ ಹೋಗಿ ನಂತರ ಉನ್ನತ ಮಟ್ಟಕ್ಕೆ ಹೋಗಿ ವಾಪಸ್ ಕೆಳಮುಖವಾಗಿ ಮತ್ತು ಪಾತಾಳಕ್ಕೆ ಬಂದು ನಂತರ ಚೇತರಿಕೆ, ಸಮೃದ್ಧಿ, ಉತ್ಕರ್ಷ, ಹಿಂಜರಿತ, ಮುಗ್ಗಟ್ಟು, ಚೇತರಿಕೆ. ಇದೇನು ರೇಖಾಚಿತ್ರ ಇದೆಯಲ್ಲ, ಇದು ನೀವು ಗಮನಿಸಿದ ಗಮನಿಸಿದಾಗ ಸಮುದ್ರದ ಅಲೆ ಅದಾವಲ್ಲ, ಆ ಸಮುದ್ರದ ಅಲೆಯಂತೆ ಆರ್ಥಿಕ ಆವರ್ತದ ರೇಖೆ ಕಂಡು ಬರ್ತದ. ಪ್ರಾರಂಭದಲ್ಲಿ ಯಾವುದೇ ಆರ್ಥಿಕತೆ ಆಗ್ಬೋದು, ಚೇತರಿಕೆದಿಂದ ಪ್ರಾರಂಭವಾಗಿ ಸಮೃದ್ಧಿಯ ಹಂತವನ್ನ ತಲುಪಿ ಕೊನೆಗೆ ಉತ್ಕರ್ಷದ ಮಟ್ಟವನ್ನ ತಲುಪ್ತದ. ಉತ್ಕರ್ಷ ಮಟ್ಟವನ್ನ ತಲುಪಿದ ನಂತರ ಆರ್ಥಿಕತೆಯಲ್ಲಿ ವಾಪಸ್ ಏನಾಗ್ತದ, ಹಿಂಜರಿತ ಉಂಟಾಗ್ತದ. ಹಿಂಜರಿತ ಉಂಟಾಗಿ ಕೊನೆಗೆ ಏನಾಗ್ಬೋದು, ಆರ್ಥಿಕತೆಯಲ್ಲಿ ಮುಗ್ಗಟ್ಟು ಸಂಭವಿಸಬಹುದು. ಮುಗ್ಗಟ್ಟು ಸಂಭವಿಸಿದ ನಂತರ ಮುಗ್ಗಟ್ಟು ಕೂಡ ಶಾಶ್ವತವಲ್ಲ. ಮುಗ್ಗಟ್ಟು ಆದ ನಂತರ ಆರ್ಥಿಕತೆಯಲ್ಲಿ ವಾಪಸ್ ಏನಾಗ್ತದ, ಚೇತರಿಕೆ, ಮತ್ತೆ ಸಮೃದ್ಧಿ, ಉತ್ಕರ್ಷ, ಹಿಂಜರಿತ, ಮುಗ್ಗಟ್ಟು, ಚೇತರಿಕೆ, ಉತ್ಕರ್ಷ. ಈ ತೆರನಾಗಿ ಆರ್ಥಿಕತೆಯಲ್ಲಿ ನಿರಂತರವಾಗಿ ಏನಾಗ್ತದೆ, ಬದಲಾವಣೆ ಉಂಟಾಗ್ತದೆ. ಈ ಬದಲಾವಣೆ ನಾವ್ ಏನ್ ಕರಿತೀವಿ, ಆರ್ಥಿಕ ಆವರ್ತ ಅಥವಾ ವ್ಯಾಪಾರ ಚಕ್ರ ಅಂತೇಳಿ ಕರೆಯಲಾಗ್ತದೆ.
ಐದು ಹಂತಗಳನ್ನ ಒಂದೊಂದಾಗಿ ಚರ್ಚೆ ಮಾಡೋಣ. ಒಂದನೇ ಹಂತ ಯಾವುದು? ಆರ್ಥಿಕ ಮುಗ್ಗಟ್ಟು. ಆರ್ಥಿಕ ಮುಗ್ಗಟ್ಟಿನ ಹಂತದಲ್ಲಿ ಆರ್ಥಿಕ ಚಟುವಟಿಕೆಗಳು ತೀರಾ ಕೆಳಮಟ್ಟದಲ್ಲಿ ಇರುತ್ತವೆ. ಅಂದ್ರ ಆರ್ಥಿಕ ಮುಗ್ಗಟ್ಟು ಏನಿದೆಯಲ್ಲ, ಈ ಮುಗ್ಗಟ್ಟಿನ ಹಂತದೊಳಗ ಆರ್ಥಿಕ ಚಟುವಟಿಕೆಗಳು ಕೆಳಮಟ್ಟದೊಳಗ ಇರ್ತಾವ. ಈ ಕೆಳಮಟ್ಟದಲ್ಲಿದ್ದಾಗ ಸರಕು ಮತ್ತು ಸೇವೆಗಳ ಉತ್ಪಾದನೆ ಆಗ್ಬೋದು, ಅವುಗಳ ಆದಾಯ ಆಗ್ಬೋದು, ಉದ್ಯೋಗದ ಪ್ರಮಾಣ, ಬೇಡಿಕೆ ಪ್ರಮಾಣ ಮತ್ತು ವಸ್ತುವಿನ ಬೆಲೆಗಳಲ್ಲಿ ಗಣನೀಯವಾಗಿ ಕುಸಿತ ಕಂಡು ಬರ್ತದೆ. ಆರ್ಥಿಕ ಮುಗ್ಗಟ್ಟು ಇದ್ದಂತ ಸಮಯದಲ್ಲಿ ಇವೆಲ್ಲವುಗಳು ಕಡಿಮೆ ಆಗ್ತಾವ. ಇವು ಕಡಿಮೆ ಆಗುವುದರಿಂದ ಆರ್ಥಿಕತೆಯಲ್ಲಿ ಏನ್ ಸಂಭವಿಸ್ತಾವ ಅಂತಂದ್ರ ನಿರುದ್ಯೋಗ ಸಂಭವಿಸಬಹುದು, ಬೆಲೆಯ ಮಟ್ಟದ ಕುಸಿತ ಆಗ್ಬೋದು, ಲಾಭ ಕಡಿಮೆ ಆಗ್ಬೋದು, ಬಡ್ಡಿ ದರ ಕಡಿಮೆ ಆಗ್ಬೋದು ಮತ್ತು ಕೂಲಿಯ ಕುಸಿತ ಆಗ್ಬೋದು. ಎಲ್ಲಾ ಬಂಡವಾಳ ಸರಕುಗಳ ನಿರ್ಮಾಣ ಕಾರ್ಯ ಏನಾಗ್ತದೆ, ಸಂಪೂರ್ಣವಾಗಿ ಸ್ಥಗಿತವಾಗುವುದರ ಮೂಲಕ ಕೊನೆಯದಾಗಿ ಆರ್ಥಿಕ ಮುಗ್ಗಟ್ಟು ಸಂಭವಿಸಿ ಸಂಭವಿಸ್ತದ. ಇದನ್ನ ನಾವೇನ್ ಕರಿತೀವಿ? ಆ ಆರ್ಥಿಕ ಆವರ್ತದ ಮೊದಲನೆಯ ಹಂತ ಅಂತ ಕರಿತೀವಿ. ನೀವು ಸಿಂಪಲ್ ಆಗಿ ನೆನಪಿನಲ್ಲಿಟ್ಕೋಬೇಕಂತಂದ್ರ ಮೊದಲನೆಯ ಹಂತದಲ್ಲಿ ಆರ್ಥಿಕ ಚಟುವಟಿಕೆಗಳು, ಆರ್ಥಿಕ ಚಟುವಟಿಕೆ ಅಂತಂದ್ರ ಬೇಡಿಕೆ ಆಗ್ಬೋದು, ಉತ್ಪಾದನೆ ಆಗ್ಬೋದು, ಬೆಲೆ ಆಗ್ಬೋದು, ಉದ್ದಾಯ ಉದ್ಯೋಗ ಆಗ್ಬೋದು, ಆದಾಯ ಆಗ್ಬೋದು, ಇವೆಲ್ಲವುಗಳ ಕಡಿಮೆ ಇರ್ತಾವ. ಈ ಕಡಿಮೆ ಇತ್ತಂತಂದ್ರ ಅದಕ್ಕೆ ನಾವೇನ್ ಕರಿತೀವಿ? ಆರ್ಥಿಕ ಮುಗ್ಗಟ್ಟು ಅಂತ ಕರಿತೀವಿ. ಇದು ಮೊದಲನೆಯ ಹಂತ. ಎರಡನೆಯ ಹಂತ ಯಾವುದು? ಚೇತರಿಕೆ. ಆರ್ಥಿಕತೆಯಲ್ಲಿ ಆರ್ಥಿಕ ಮುಗ್ಗಟ್ಟು ಹಂತದ ನಂತರ ಆರ್ಥಿಕತೆಯ ಎರಡನೇ ಹಂತ ಯಾವುದು? ಚೇತರಿಕೆ. ಆರ್ಥಿಕ ಮುಗ್ಗಟ್ಟು ಅದು ಕೂಡ ಶಾಶ್ವತವಲ್ಲ. ಆರ್ಥಿಕ ಮುಗ್ಗಟ್ಟಿನ ನಂತರ ಆರ್ಥಿಕತೆಯಲ್ಲಿ ನಿಧಾನವಾಗಿ, ಒಮ್ಮೆ ಸ್ಪೀಡ್ ಅಲ್ಲ, ನಿಧಾನವಾಗಿ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗ್ತದೆ. ಅಲ್ಲಿ ಏನು ಕಡಿಮೆ ಇತ್ತಲ್ಲ, ಕಡಿಮೆ ಇದ್ದಾದ್ಮೇಲೆ ಆ ಹಂತ ಮುಗಿದ್ಮೇಲೆ ನಿಧಾನವಾಗಿ ಆರ್ಥಿಕತೆಯಲ್ಲಿ ಏನಾಗ್ತದೆ? ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗ್ತದೆ. ಆ ಹೆಚ್ಚಳವಾಗುವುದರ ಜೊತೆಗೆ ಹೆಂಗ್ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುತ್ತಲ್ಲ, ಅದರ ಜೊತೆಗೆ ಉತ್ಪಾದನೆಯು ಹೆಚ್ಚಳಗೊಳ್ಳುವುದರ ಮೂಲಕ, ಉತ್ಪಾದನೆ ಪ್ರಮಾಣ ಹೆಚ್ಚಳಗೊಳ್ಳುವುದರ ಮೂಲಕ ಉದ್ಯೋಗ ಅವಕಾಶ, ಆದಾಯ, ಬೆಲೆ, ಬಡ್ಡಿ ಮತ್ತು ಲಾಭಗಳು ನಿಧಾನವಾಗಿ ಏ- ಏರುವುದರ ಮೂಲಕ ಬಂಡವಾಳ ಹೂಡಿಕೆಗೆ ಉತ್ತೇಜನ ಲಭ್ಯವಾಗ್ತದೆ. ಪ್ರಾರಂಭದಲ್ಲಿ ಬೇಡಿಕೆ ಹೆಚ್ಚಳವಾಗಿ, ಬೇಡಿಕೆಯಿಂದ ಉತ್ಪಾದನೆ ಹೆಚ್ಚಳವಾಗಿ, ಉತ್ಪಾದನೆಯಿಂದ ಉದ್ಯೋಗಾವಕಾಶ, ಆದಾಯ, ಬೆಲೆ, ಬಡ್ಡಿ, ಲಾಭ ಇವೆಲ್ಲವುಗಳು ಹೆಚ್ಚಳವಾಗುವುದರ ಮೂಲಕ ಬಂಡವಾಳ ಹೂಡಿಕೆಗೆ ಏನಾಗ್ತದ? ಉತ್ತೇಜನ ಸಿಕ್ಕಂತಾಗ್ತದ.
ಬಂಡವಾಳ ಹೂಡಿಕೆಗೆ ಉತ್ತೇಜನ ಲಭ್ಯವಾದ್ಮೇಲೆ ಈ ಹಂತದಲ್ಲಿ ರಾಷ್ಟ್ರೀಯ ಆದಾಯ ಪ್ರಮಾಣ ಏನಾಗ್ಬೋದು? ಹೆಚ್ಚಳ ಆಗ್ಬೋದು. ರಾಷ್ಟ್ರೀಯ ಆದಾಯದ ಪ್ರಮಾಣ ಹೆಚ್ಚಳವಾಗಿ ಆರ್ಥಿಕತೆಯ ಎಲ್ಲಾ ವಲಯಗಳೇನಾಗ್ತದ? ಚೇತರಿಕೆ ಕಂಡು ಬರ್ತದ. ನೀವು ರೇಖಾಚಿತ್ರದಲ್ಲಿ ಗಮನಿಸಬಹುದು, ಚೇತರಿಕೆ ಅಂದ್ರೆ ಮೇಲ್ಗಡೆ ಹೋಗ್ತದ, ಮುಗ್ಗಟ್ಟನ್ನು ಕೆಳಗಡೆ ಬರ್ತದೆ. ಕೆಳಗಡೆ ಆದ್ಮೇಲೆ ನಿಧಾನವಾಗಿ ಏನಾಗ್ತದೆ? ಆರ್ಥಿಕತೆಯಲ್ಲಿ ಚೇತರಿಕೆ ಕಂಡು ಬರ್ತದೆ. ರೇಖಾಚಿತ್ರವನ್ನ ಸೂಕ್ಷ್ಮವಾಗಿ ಗಮನಿಸಬೇಕು ನೀವು. ನೆಕ್ಸ್ಟ್ ಒನ್, ಮೂರನೇ ಹಂತ ಯಾವುದು? ಸಮೃದ್ಧಿ. ಮುಗ್ಗಟ್ಟು ಆದ್ಮೇಲೆ ಚೇತರಿಕೆ ಆದ್ಮೇಲೆ ಒಮ್ಮೆ ಪ್ರಾರಂಭವಾಗುವ ಚೇತರಿಕೆ ಹಂತವು ಹಾಗೆ ಮುಂದುವರಿತದೆ. ಒಮ್ಮೆ ಡೌನ್ ಆಗೋದಿಲ್ಲ, ನಿಧಾನವಾಗಿ ಚೇತರಿಕೆವಾಗುವಂತ ಒಂದು ಹಂತ ಸಮೃದ್ಧಿ ಹಂತವನ್ನು ತಲುಪುವಂತ ಒಂದು ಸಂಭವ ಇರ್ತದೆ. ಆ ಸಮೃದ್ಧಿಯ ಹಂತದಲ್ಲಿ ಪೂರ್ಣೋದ್ಯೋಗ ಹಂತವನ್ನು ಸಂಪೂರ್ಣವಾಗಿ ತಲುಪ ತಲುಪಲಾಗುತ್ತದೆ. ಯಾವ ಹಂತವನ್ನ? ಪೂರ್ಣೋದ್ಯೋಗ ಹಂತವನ್ನ ಸಂಪೂರ್ಣವಾಗಿ ತಲುಪಲಾಗುತ್ತದೆ. ಈ ಪೂರ್ಣೋದ್ಯೋಗ ಹಂತವನ್ನು ತಲುಪಿದ ನಂತರ ಆರ್ಥಿಕತೆಯಲ್ಲಿ ಉತ್ಪಾದನೆ, ಉದ್ಯೋಗ, ಹೂಡಿಕೆ, ಬೆಲೆ, ವೇತನ ಮತ್ತು ಲಾಭಗಳು ಹೆಚ್ಚಳವಾಗುವಂತ ಸಂಭವ ಇರ್ತದೆ. ಚೇತರಿಕೆಯಲ್ಲಿ ಚೇತರಿಕೆ ಹಂತದಲ್ಲಿ ನಿಧಾನವಾಗಿ ಹೆಚ್ಚಳ ಆಗಿತ್ತು. ಸಮೃದ್ಧಿಯ ಹಂತದೊಳಗ ಆ ಹೆಚ್ಚಳದ ಪ್ರಮಾಣ ವೇಗಗತಿಯಲ್ಲಿ ಹೆಚ್ಚಳ ಆಗ್ತದೆ. ಅವು ಹೆಚ್ಚಳವಾಗುವುದರ ಮೂಲಕ ಈ ಒಂದು ಹಂತದಲ್ಲ ಹಂತದಲ್ಲಿ ಬ್ಯಾಂಕ್ಗಳು ನೀಡುವಂತ ಸಾಲದ ಪ್ರಮಾಣವನ್ನ ವಿಸ್ತರಣೆ ಮಾಡ್ತಾವ. ಏನ ಬ್ಯಾಂಕ್ ಸಾಲ ಕೊಡ್ತಾವಲ್ಲ, ಆ ಸಾಲ ಕೊಡುವಂತ ಪ್ರಮಾಣವನ್ನ ವ್ಯಾಪಕವಾಗಿ ವಿಸ್ತರಣೆಯನ್ನ ಕೈಗೊಳ್ಳುವುದರಿಂದ ಎಲ್ ಲಭ್ಯವಿರುವಂತ ಎಲ್ಲಾ ಸಂಪನ್ಮೂಲಗಳನ್ನ ಸಂಪೂರ್ಣವಾಗಿ ಏನ್ ಏನ್ ಮಾಡ್ಬೋದು ನಾವು ಬಳಸಿಕೊಳ್ಳಲು ಸಾಧ್ಯ ಆಗ್ತದೆ. ಇದು ಎಷ್ಟನೇ ಹಂತ? ಮೂರನೇ ಹಂತ. ಯಾವುದು? ಸಮೃದ್ಧಿ. ನಾಲ್ಕು ಯಾವುದು? ಉತ್ಕರ್ಷ ಅಥವಾ ಶೃಂಗ. ಇಲ್ಲಿ ಗಮನಿಸಬೇಕು, ಈ ಹಂತವು ಪೂರ್ಣೋದ್ಯೋಗ ಹಂತ ಏನಿದೆಯಲ್ಲ, ಆ ಸಮೃದ್ಧಿ ಹಂತದೊಳಗೆ ಏನ್ ಪೂರ್ಣೋದ್ಯೋಗ ತಲುಪ್ತೇವಲ್ಲ, ಈ ಪೂರ್ಣೋದ್ಯೋಗ ಹಂತವು ಕೂಡ ಆರ್ಥಿಕತೆಯಲ್ಲಿ ಶಾಶ್ವತವಾದಂತ ಅಂಶ ಅಲ್ಲ. ಅದು ಆ ಪೂರ್ಣೋದ್ಯೋಗ ಹಂತ ಏನ್ ಮಾಡ್ತದ? ಉತ್ಕರ್ಷಕ್ಕೆ ಅನುವು ಮಾಡಿಕೊಡುವಂತ ಕೆಲಸವನ್ನ ಮಾಡ್ತದ. ಯಾವುದಕ್ಕೆ? ನಾಲ್ಕನೇ ಹಂತಕ್ಕೆ ಅನುವು ಮಾಡಿಕೊಡ್ತದ. ಅಂದರೆ ಈ ಹಂತದಲ್ಲಿ ಉತ್ಪಾದನೆ ಮತ್ತು ಲಾಭಗಳು ನಿರಂತರವಾಗಿ ಹೆಚ್ಚಳವಾಗುವುದರ ಜೊತೆಗೆ ಬಂಡವಾಳ ಹೂಡಿಕೆ, ಮಿತಿಮೀರಿದ ಉತ್ಪಾದನೆ, ಉದ್ಯೋಗ ಸೃಷ್ಟಿ, ಕಾರ್ಮಿಕರ ಆದಾಯ, ಬ್ಯಾಂಕುಗಳ ಸಾಲ ವಿಸ್ತರಣೆ, ಉತ್ಪಾದನೆ ವೆಚ್ಚದ ಏರಿಕೆ ಈ ಮುಂತಾದ ಕಾರಣಗಳಿಂದ ಆರ್ಥಿಕತೆಯಲ್ಲಿ ಕೊನೆಗೆ ಏನಾಗ್ತದೆ? ಹಣದುಬ್ಬರ ಸಂಭವಿಸುವಂತ ಸಂಭವ ಇರ್ತದೆ. ನೋಡ್ರಿ, ಮುಗ್ಗಟ್ಟಿತ್ತು, ಚೇತರಿಕೆ ಆಯ್ತು, ಸಮೃದ್ಧಿ ಆಯ್ತು, ಕೊನೆಗೆ ಎಲ್ಲಿ ಬಂದೆ ನಾವು? ಉತ್ಕರ್ಷ ಹಂತಕ್ಕೆ ಬಂದಿವಿ. ಉತ್ಕರ್ಷ ಹಂತದಲ್ಲಿ ಎಲ್ಲಾ ಹೆಚ್ಚಳವಾತಂತಂದ್ರ ಆರ್ಥಿಕತೆಯಲ್ಲಿ ಏನ್ ಸಂಭವಿಸ್ತದ? ಹಣದುಬ್ಬರ ಸಂಭವಿಸುವಂತ ಸಂಭವ ಇರ್ತದ.
ಈ ಕಾರಣದಿಂದಾಗಿ ಉತ್ಕರ್ಷದ ಹಂತವನ್ನ ಮಿತಿಮೀರಿದ ಪೂರ್ಣೋದ್ಯೋಗದ ಹಂತ ಅಂತ ಕರಿತೀವಿ. ನೋಡಿ, ಎಲ್ಲಾ ಹೆಚ್ಚಿಗೆ ಆದ್ಮೇಲೆ, ಹಣದುಬ್ಬರ ಹೆಚ್ಚಿಗೆ ಆದ್ಮೇಲೆ ಕೊನೆಗೆ ಏನಾಗ್ತದ? ಆರ್ಥಿಕತೆಯಲ್ಲಿ ಉತ್ಕರ್ಷದ ಮಟ್ಟವನ್ನ ತಲುಪಲಾಗ್ತದೆ. ಈ ಉತ್ಕರ್ಷದ ಮಟ್ಟ ತಲುಪಿದ ನಂತರ ಕೊನೆಗೆ ಏನಾಗತ್ತಂತಂದ್ರ ಐದನೇ ಹಂತ ಯಾವುದು? ಹಿಂಜರಿತ. ಈಗ ನಾವೇನು ಮಿಂಚಿನಕೆ ಹತ್ತೇವಲ್ಲ, ಹತ್ತಿ ತುದಿಗೆ ಹೋದ್ಮೇಲೆ ವಾಪಸ್ ಆ ಮಿಂಚಿಕೆನ ಮಿಂಚಿನಿಕೆಯನ್ನ ಇಳಿಲೇಬೇಕು. ಇದು ಗೊತ್ತಾಗ್ಲಿಕ್ಕಂತಂದ್ರ ಬೆಳೆಯುವಂತ ಮನುಷ್ಯ ನಿರಂತರವಾಗಿ ಬೆಳೆದಾಗ ಒಂದಲ್ಲ ಒಂದು ದಿನ ಕೆಳಗಡೆ ಬರ್ಲೇಬೇಕು. ಇದು ಗೊತ್ತಾಗ್ಲಿಕ್ಕಂತಂದ್ರ ನಡೆಯುವಂತ ಮನು ಮನುಷ್ಯ ಸಾಮಾನ್ಯವಾಗಿ ಎಡುವುದು ಸಹಜ. ಎಲ್ಲಾ ಹತ್ತುವುದು ನಡೆಯುವುದು ಏನೋ ನಾಲ್ಕನೇ ಹಂತ ತನಕ ಸ್ಪೀಡ್ ಆಗಿ ಹೋಗ್ಯಾನ. ಆ ನಾಲ್ಕು ಹಂತ ಆದ್ಮೇಲೆ ವೇಗವು ಹೆಚ್ಚಳವಾದ್ಮೇಲೆ ನಡೆಯುವಂತ ಮನುಷ್ಯ ಏನಾಗ್ಬೋದು? ಸಾಮಾನ್ಯವಾಗಿ ಬೀಳುವಂತ ಸಂಭವ ಇರ್ತದ. ಅದಕ್ಕ ನಾವೇನ್ ಕರಿತೀವಿ? ಹಿಂಜರಿತ ಅಂತ ಕರಿತೀವಿ. ಇದು ಗೊತ್ತಾಗ್ಲಿಕ್ಕಂತಂದ್ರ ಅತಿಯಾಗಿ ನಾವು ನಿರಂತರವಾಗಿ ನಿರಂತರವಾಗಿ ಬಹಳ ವೇಗಗತಿಯಲ್ಲಿ ಬೆಳೆದಾಗ ಕೊನೆಗೆ ಒಂದಲ್ಲ ಒಂದು ದಿನ ಕೆಳಮಟ್ಟವನ್ನ ತಲುಪಲೇ ಬೇಕಾಗುತ್ತದೆ. ಅದು ಯಾವುದು? ಕೊನೆಯ ಹಂತ ಹಿಂಜರಿತ. ಗಮನಿಸಲಿ, ಉತ್ಕರ್ಷದ ಹಂತವು ತನ್ನ ಸ್ವಯಂ ವಿನಾಶದ ಲಕ್ಷಣಗಳನ್ನು ಹೊಂದಿರುತ್ತದೆ. ನೋಡಿ, ಏನು ಬಹಳ ಸ್ಪೀಡ್ ಇತ್ತಲ್ಲ, ಅತಿ ವೇಗವಾಗಿ ಬೆಳವಣಿಗೆ ಇತ್ತಲ್ಲ, ಆ ಬೆಳವಣಿಗೆ ತನ್ನ ವಿನಾಶವನ್ನ ತಾನೇ ಹೊಂದಿರುತ್ತದೆ. ಸಮೃದ್ಧಿಯ ಹಂತದಲ್ಲಿ ಸರಾಗವಾಗಿ ಮುನ್ನಡೆಯುತ್ತಿರುವ ಆರ್ಥಿಕ ಚಟುವಟಿಕೆಗಳು ನಿರ್ದಿಷ್ಟವಾಗಿ ಹಾಗೆಯೇ ಮುಂದುವರಿಯಲು ಸಾಧ್ಯವಿಲ್ಲ. ನೋಡ್ರಿ, ಏನ್ ಇದು ನಿರಂತರವಾಗಿ ಮುಂದುವರಿದ್ವಲ್ಲ, ಅದೇ ರೀತಿಯಾಗಿ ಆರ್ಥಿಕತೆಯಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ. ಯಾಕಂತಂದ್ರ ಯಾವುದೋ ಒಂದು ಉದ್ಯಮದಲ್ಲಿ ಕಂಡುಬರುವ ನಷ್ಟ ಅಥವಾ ವ್ಯವಹಾರದ ಏರುಪೇರುಗಳು ಇಡೀ ಒಂದು ಆರ್ಥಿಕತೆಯನ್ನ ವ್ಯಾಪಿಸುತ್ತದೆ. ಆ ನಷ್ಟ ಮತ್ತು ವ್ಯವಹಾರದ ಏನ್ ಹೆಚ್ಚು ಕಡಿಮೆ ಆಗುತ್ತಲ್ಲ, ಇಡೀ ಆರ್ಥಿಕತೆಯಲ್ಲಿ ವ್ಯಾಪಿಸಿದಾಗ ಉದ್ಯಮಗಳಿಗೆ ನಷ್ಟ ಉಂಟಾಗಿ ಉತ್ಪಾದನೆ ಪ್ರಮಾಣ ಕಡಿಮೆ ಆಗ್ಬೋದು. ಉತ್ಪಾದನೆ ಕಡಿಮೆ ಆತಂದ್ರ ಉದ್ಯೋಗ ಕಡಿಮೆ ಆಗ್ಬೋದು. ಉದ್ಯೋಗ ಕಡಿಮೆ ಆತಂದ್ರ ಕೂಲಿ ಕಡಿಮೆ ಆಗತ್ತೆ. ಕೂಲಿ ಆದ್ಮೇಲೆ ಹೂಡಿಕೆ ಕಡಿಮೆ ಆಗ್ತದೆ, ಲಾಭ ಕಡಿಮೆ ಆಗ್ತದೆ, ಬಡ್ಡಿ ಕಡಿಮೆ ಆಗ್ತದೆ. ಕೊನೆಗೆ ಆರ್ಥಿಕತೆಯಲ್ಲಿ ವಾಪಸ್ ಏನು ಸಂಭವಿಸ್ತದೆ? ಆರ್ಥಿಕ ಮುಗ್ಗಟ್ಟು ಸಂಭವಿಸುತ್ತದೆ. ಇವು ಪ್ರಮುಖವಾಗಿ ಆರ್ಥಿಕತೆಯಲ್ಲಿ ಸಂಭವಿಸಬಹುದಾದಂತ ಪ್ರಮುಖ ಐದು ಹಂತಗಳು. ಓಕೆನಾ? ಮೀನಿಂಗು, ಚಿತ್ರ, ಆ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಐದು ಹಂತಗಳು, ಆ ಐದು ಹಂತಗಳ ಬಗ್ಗೆ ಸಂಪೂರ್ಣವಾಗಿ ವಿವರಣೆಯನ್ನ ಈ ಒಂದು ವಿಡಿಯೋದಲ್ಲಿ ಮಾಡಲಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನ, ಹೆಚ್ಚಿನ ಪ್ರಶ್ನೆಗಳನ್ನ ಎಕ್ಸಾಮಿನ ದೃಷ್ಟಿಯಲ್ಲಿ ಇಟ್ಕೊಂಡು ಯಾವ ಯಾವ ಪ್ರಶ್ನೆಗಳನ್ನ ಕೇಳಬಹುದು ಅಂತ ಪ್ರಶ್ನೆಗಳನ್ನ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಓಕೆನಾ? ಆದಷ್ಟು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಆದಷ್ಟು ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ, ಆಮೇಲೆ ಕೊನೆಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. Thank you, ನಮಸ್ಕಾರ.